ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಡಿಗೆ ಯಾವ ಥರ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ತುಂಬ ಈಸಿಯಾದ ಮೆಥಡಲ್ಲಿ ಯಾವ ಥರ ಮಾಡಬೇಕಂತ ನೋಡೋಣ ಬನ್ನಿ. ಬೇಸಿಗೆ ಕಾಲ ಬಂದಿದೆ ಅಂದರೆ ಸಂಡಿಗೆನೇ ನಮಗೆ ಜಾಸ್ತಿ ಜ್ಞಾಪಕ ಬರುತ್ತೆ ಸ್ನೇಹಿತರೆ. ಇದು ಸುಮಾರು ಒಂದು ಸಲ ಮಾಡಿಕೊಂಡ್ರೆ 6 ತಿಂಗಳ ಕಾಲ ಇರುತ್ತೆ. ಸುಲಭ ರೀತಿಯಲ್ಲಿ ಯಾವ ಥರ ಮಾಡಬೇಕು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ತುಂಬ ರುಚಿಯಾಗಿಯೂ ಸಹ ಇರುತ್ತೆ. ಈ ವಿಡಿಯೋ ನೀವು ಕೊನೆಯ ತನಕ ನೋಡಿ ಸ್ನೇಹಿತರೆ. ನಾನು ಇಲ್ಲಿ ಸ್ಟೋರಲ್ಲಿ ಕೊಡುವಂತಹ ಅಕ್ಕಿಯನ್ನು 2 ಗ್ಲಾಸ್ ತಗೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೋಬೇಕು ಅಕ್ಕಿಯನ್ನು. ಸ್ಟೋರಲ್ಲಿ ಕೊಡುವಂತಹ ಅಕ್ಕಿಯನ್ನೇ ಯೂಸ್ ಮಾಡಬೇಕು ಸ್ನೇಹಿತರೆ. ಆವಾಗಲೇ ಸಂಡಿಗೆ ತುಂಬ ರುಚಿಯಾಗಿರುತ್ತೆ ಮತ್ತು ಚೆನ್ನಾಗಿಯೂ ಸಹ ಬರುತ್ತೆ. ಇವಾಗ ನಾನು ತೊಳೆದಿದ್ದೀನಿ ಸ್ನೇಹಿತರೆ. ಅದಕ್ಕೆ ನೀರನ್ನು ಸೇರಿಸ್ಕೊಂಡು 12 ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಡಿ ಸ್ನೇಹಿತರೆ. ಅಕ್ಕಿಯನ್ನು 12 ಗಂಟೆಗಳ ಕಾಲ ಆಗಿದೆ ಸ್ನೇಹಿತರೆ ಅಕ್ಕಿಯನ್ನು ನೆನೆಸ್ಕೊಂಡಿರೋದು. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮನೆಯಲ್ಲೇ ನಾನು ರುಬ್ಕೊತಾ ಇದ್ದೀನಿ ಸ್ನೇಹಿತರೆ. ನೀವು ಬೇಕಾದರೆ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರ್ಬೋದು ಅಕ್ಕಿ ಹಿಟ್ಟನ್ನು. ನೋಡಿ ಸ್ನೇಹಿತರೆ, ನಾನು ಅಕ್ಕಿ ಹಿಟ್ಟನ್ನು ಈ ಥರ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ. ಕೆಲವರು ರವೆಯನ್ನು ಕಳಿಸ್ತಾರೆ ಸ್ನೇಹಿತರೆ, ನಾನಿಲ್ಲಿ ಕಳಿಸ್ತಾ ಇಲ್ಲ. ಒಂದು ಮುಚ್ಚಳವನ್ನು ಮುಚ್ಚಿ ಹಿಟ್ಟಿನ ಮೇಲೆ ಫ್ರಿಜ್ಜಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಬೇಸಿಗೆ ಕಾಲದಲ್ಲಿ ಹುಳಿ ಆಗೋಗುತ್ತೆ, ಸಂಡಿಗೆ ಸರಿಯಾಗಿ ಬರಲ್ಲ. ಮಾರನೇ ದಿವಸ ಸ್ನೇಹಿತರೆ, ಇದು ನಾನು 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ ಸ್ನೇಹಿತರೆ. 1 ಕಪ್ಪು ಅಕ್ಕಿ ಹಿಟ್ಟಾದರೆ ಸಂಡಿಗೆ ಮಾಡೋಕ್ಕೆ ಸ್ನೇಹಿತರೆ ನಾನು 3.5 ಕಪ್ಪು ನೀರು ಹಾಕ್ಕೊತಾ ಇದ್ದೀನಿ. ಚಕ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ ಅಕ್ಕಿದು. ನೋಡಿ, 1 ಕಪ್ಪು ಅಕ್ಕಿ ಹಿಟ್ಟಾದರೆ 3.5 ಕಪ್ಪು ನೀರು ಹಾಕ್ಕೋಬೇಕು ಸ್ನೇಹಿತರೆ. ಸರಿಯಾದ ಅಳತೆ ಇದು. ಆವಾಗಲೇ ನಮಗೆ ಚೆನ್ನಾಗಿ ಮೆತ್ತಗೆ ಬರುತ್ತೆ, ಅದು ಒತ್ತಕ್ಕೂ ಸಹ ಆಗುತ್ತೆ ಮುದ್ದೆ ಮಾಡಿಕೊಳ್ಳುವಾಗ.
ಒಂದು ಪಾತ್ರೆ ತಗೊಂಡು ನಾನು 3.5 ಕಪ್ಪು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ ನೀರನ್ನು. ಈ ವಿಡಿಯೋವನ್ನು ನೀವು ಕೊನೆಯ ತನಕ ನೋಡಿ ಸ್ನೇಹಿತರೆ. ಕೆಲವರು ಇದಕ್ಕೆ ಕಲ್ಲರ್ ಸಹ ಹಾಕ್ತಾರೆ ಸ್ನೇಹಿತರೆ, ನಾನು ಕಲ್ಲರು ಹಾಕ್ತಾ ಇಲ್ಲ. ಒಂದು ಕಪ್ಗೆ 3.5 ಕಪ್ ನೀರು ಸೇರಿಸ್ಕೊಂಡಿರೋದಾಗಿದೆ ಸ್ನೇಹಿತರೆ. ಸ್ಟೋವ್ ಮೇಲೆ ಇಟ್ಕೊಂಡು ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ ಸ್ನೇಹಿತರೆ. ನೀರನ್ನು ಚೆನ್ನಾಗಿ ಕುದಿಯಬೇಕು ನೀರು, ಆವಾಗಲೇ ಚೆನ್ನಾಗಿ ಬರೋದು, ಸಂಡಿಗೆ ಮುರಿಯಲ್ಲ ಸ್ನೇಹಿತರೆ. ಇನ್ನು ಮುದ್ದೆ ಮಾಡುವಂಥ ಕೋಲನ್ನು ನೀರಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾ ಒಂದು ಕೈಯಲ್ಲಿ ಹಾಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಕೈಯನ್ನು ಬಿಡಬಾರ್ದು ಸ್ನೇಹಿತರೆ. ಈ ಥರ ಕಳಿಸ್ತಾನೇ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಕೊಳ್ಳುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನಾವು ಕಳಿಸ್ತಾನೇ ಇರಬೇಕು ಸ್ನೇಹಿತರೆ. ಇದನ್ನು ಅದು ಗಟ್ಟಿ ಆಗೋ ತನಕ ನಾವು ಕಳಿಸ್ಕೊತಾನೇ ಇರಬೇಕು. ಇದನ್ನು ಮಾಡೋಕ್ಕೆ ಕನಿಷ್ಠ ಅಂದರೆ ಇಬ್ಬರಾದರೂ ಬೇಕು ಸ್ನೇಹಿತರೆ. ಆದರೆ ನಾನು ವೀಡಿಯೋ ಮಾಡಬೇಕು ಅಂತ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ಆದರೆ ಕೆಲವರು ಸಬ್ಸ್ಕ್ರೈಬು ಮಾಡ್ಕೊತಾ ಇಲ್ಲ, ಲೈಕು ಮಾಡ್ತಾ ಇಲ್ಲ ಸ್ನೇಹಿತರೆ. ನಾನಿಲ್ಲಿ ಜೀರಿಗೆ, ಉಪ್ಪು, ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಕೆಲವರು ಹಾಕೋಲ್ಲಲ್ಲ, ಉಪ್ಪು ಮಾತ್ರ ಜೀರಿಗೆ ಮಾತ್ರ ಹಾಕ್ಕೊತಾರೆ. ನಾನಿಲ್ಲಿ ಉಪ್ಪು, ಜೀರಿಗೆ, ಖಾರದ ಪುಡಿನ ಹಾಕ್ತಾರೆ ಸ್ನೇಹಿತರೆ ನಮ್ಮ ಕಡೆ, ಅದಕ್ಕಾಗಿ ನಾನು ಹಾಗೆ ಹಾಕ್ತಾಯಿದ್ದೀನಿ. ಇನ್ನು ಕೆಲವರು ಕಲ್ಲರು ಸಹ ಹಾಕ್ತಾರೆ, ನಾನು ಚಕ್ಲಿಗೆ ಹಾಕ್ತಾಯಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ಕಳಿಸ್ತಾ ಕಳಿಸ್ತಾ ಗಟ್ಟಿ ಆಗುತ್ತೆ ಸ್ನೇಹಿತರೆ. ಒಂದು 5 ನಿಮಿಷ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಮುಚ್ಚಳವನ್ನು ಕುದಿಸ್ಕೋಬೇಕು ಸ್ನೇಹಿತರೆ. ಇದನ್ನು 5 ನಿಮಿಷ ಆಗಿದೆ ಸ್ನೇಹಿತರೆ. ನೋಡಿ, ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ಇವಾಗ ನೀವು ಬೇಕಾದರೆ ಸ್ನೇಹಿತರೆ ಸಂಡಿಗೆ ಒತ್ತೋದ್ರಿಂದನೂ ಒತ್ಕೋಬೋದು ಸ್ನೇಹಿತರೆ. ಇದನ್ನು ನಾನಾದರೆ ಕವರಿಂದನೇ ಹಾಕ್ತಾಯಿದ್ದೀನಿ ಚಕ್ಲಿಯನ್ನು. ತುಂಬ ಈಸಿಯಾಗಿ ಹಾಕ್ಕೋಬೋದು ಸ್ನೇಹಿತರೆ. ಆಯಿಲ್ ಬಂದಿರುತ್ತಲ್ಲ ನೋಡಿ ಸ್ನೇಹಿತರೆ, ಅದರಿಂದನೂ ಸಹ ಈ ಥರ ನಾವು ಹಾಕ್ಕೋಬೋದು. ನಮ್ಮ ಮನೆಯಲ್ಲಿಲ್ಲ, ಆದ್ದರಿಂದ ನಾನು ಬೇರೆ ಕವರಿಂದ ಹಾಕ್ತಾಯಿದ್ದೀನಿ. ತಣ್ಣಗಾದ ನಂತರ ಹಾಕ್ಕೋಬೇಕು ಸ್ನೇಹಿತರೆ. ತುಂಬ ಈಸಿಯಾಗಿ ಮಾಡಿಬಿಡ್ಬೋದು.
ಈ ಥರ ನಾನು ಸಂಡಿಗೆ ಹಾಕ್ಕೊಂಡಿರೋದಾಗಿದೆ ಸ್ನೇಹಿತರೆ. ಒಣಗಕ್ಕೆ ಬಿಡಿ ಬಿಸಿಲಿಗೆ ಚೆನ್ನಾಗಿ. ಸಾಯಂಕಾಲ ಸ್ನೇಹಿತರೆ ನಾನು ಇದು ವಿಡಿಯೋ ತೆಗಿತಾ ಇರೋದು. ಚೆನ್ನಾಗಿ ಚಕ್ಲಿ ಎಲ್ಲ ಒಣಗಿದೆ. ಇವಾಗ ಇದನ್ನು ಈಸಿಯಾಗಿ ನಾವು ತೆಗಿಬೋದು ಸ್ನೇಹಿತರೆ. ಬಟ್ಟೆಯನ್ನು ತಿರುಗಿಸ್ಕೋಬೇಕು ನಾವು. ಅದಕ್ಕೆ ನೀರನ್ನು ಚಿಮ್ಸ್ಕೋಬೇಕು ಸ್ನೇಹಿತರೆ. ಆ ಬಟ್ಟೆ ಹಿಂದುಗಡೆ ಬಟ್ಟೆ ಎಲ್ಲ ನೆನೆಯಬೇಕು. ಆವಾಗ ಅದಷ್ಟಕ್ಕದೇ ಬಂದುಬಿಡುತ್ತೆ ಸ್ನೇಹಿತರೆ. ಚಕ್ಲಿಯನ್ನು ಈ ಥರ ಬಿಡಿಸಿದ ನಂತರ ಮತ್ತೆ ನಾವು ಬಿಸಿಲಿಗೆ ಇಟ್ಕೋಬೇಕು ಸ್ನೇಹಿತರೆ. ಬಿಸಿಲಿಗೆ ಇಟ್ಟಿದ ನಂತರ ನೋಡಿ ಸ್ನೇಹಿತರೆ, ಇಷ್ಟ ಆಗಿದೆ ನನಗೆ. ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಇಷ್ಟು ಚಕ್ಲಿ ಆಗಿದೆ ಅಥವಾ ಸಂಡಿಗೆ ಆಗಿದೆ ಸ್ನೇಹಿತರೆ. ನಮ್ಮ ಕಡೆ ಸಂಡಿಗೆ ಅಂತ ಕರೀತಾರೆ ನೋಡಿ ಸ್ನೇಹಿತರೆ. ಒಂದು ಚಿಕ್ಕ ಬೌಲ್ಗೆ ನಾನು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಎಣ್ಣೆಯಲ್ಲಿ ಬಿಡೋಣ ಸ್ನೇಹಿತರೆ. ಯಾವ ಥರ ಬರುತ್ತೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಉಬ್ಬಿ ಅದಷ್ಟಕ್ಕದೇ ಮೇಲೆ ಬರ್ತಾಯಿದೆ. ನೀವು ಸಹ ಇದೇ ಥರ ಮಾಡಿ ಸ್ನೇಹಿತರೆ. ಈ ಮೆಥಡು ತುಂಬ ಈಸಿ ಮೆಥಡು ಸ್ನೇಹಿತರೆ. ನಾವು ಈ ಥರ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಸಂಡಿಗೆ ರಸಂ ಜೊತೆ ನಂಜಿಕೆ ತುಂಬ ರುಚಿಯಾಗಿ ಇರುತ್ತೆ ಸ್ನೇಹಿತರೆ. ನಂಚ್ಕೊಂಡು ತಿಂದರೆ ಇಷ್ಟ ಆಗಿದೆ ನೋಡಿ ಸ್ನೇಹಿತರೆ. ಸಂಡಿಗೆ ನಾವು ಮಾಡಿದಂತಹ ಸಂಡಿಗೆ ತುಂಬ ಗರಿಗರಿಯಾಗಿ ರುಚಿಯಾಗಿಯೂ ಸಹ ಇದೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.